ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಕೆಲಸ ಇತ್ತು, ಗ್ಯಾಪ್ ತಗೊಂಡಿದ್ದೆ. ಇವತ್ತೆಂದಿನಂತೆ ನಿಮ್ಮ ಮುಂದೆ ವಿಡಿಯೋದೊಂದಿಗೆ ಹಾಜರಾಗ್ತಾ ಇದ್ದೀನಿ. ಇದುವರೆಗೆ ಯಾರ್ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ ಅಂತ ಕೇಳ್ಕೊತೇನೆ. ಇವತ್ತು ನಾನು ಹೇಳಿಕೊಟ್ಟ ವಿಷಯವನ್ನು ಪ್ರಾರಂಭಿಸುತ್ತಾ, ಈ dk shivakumar sir ಈಗ ಏನು ಚಿತ್ರರಂಗದ ಕುರಿತು ಹೇಳಿದ್ದಾರೆ, ನಟ್ಟು ಬೋಲ್ಟು ಟೈಟ್ ಮಾಡುವ ಅರ್ಥದಲ್ಲಿ ಏನು ಮಾತಾಡಿದ್ದಾರೆ, ನಟ್ಟು ಬೋಲ್ಟು ಟೈಟ್ ಮಾಡೋದು ನಮ್ಗೆ ಗೊತ್ತು ಅನ್ನೋ ರೀತಿಯಲ್ಲಿ ಏನು ಮಾತಾಡಿದ್ದಾರೆ, ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇವೆ. ನಾವು ಸಾಮಾನ್ಯ ಜನರಾಗಿ ನಾವು ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಎಲ್ಲರೂ ಚಿಕ್ಕವರಿರುವಾಗ ರೇಡಿಯೋದಲ್ಲಿ, ಸ್ವಲ್ಪ ಸಮಯದ ನಂತರ, ಅಂದರೆ ನನ್ನ ಏಜ್ ಅವ್ರ ಪ್ರಕಾರ ನಾನು ಹೇಳ್ತಿದ್ದೀನಿ, ಸ್ವಲ್ಪ ಸಮಯದ ನಂತರ ಟಿವಿನಲ್ಲಿ, ತದನಂತರ ಈಗ ಮೊಬೈಲ್ನಲ್ಲಿ ಸಿನಿಮಾಗಳನ್ನು, ಕನ್ನಡ ಸಿನಿಮಾಗಳಾಯಿತು, ಹಿಂದಿ ಸಿನಿಮಾ ಆಯಿತು. ಹಿಂದಿ ಸಿನಿಮಾಕ್ಕಿಂತ ಕನ್ನಡ ಸಿನಿಮಾನೇ ಭಾಳ ನೋಡ್ತೀವಿ, ಕನ್ನಡ ಸಿನಿಮಾವನ್ನು ಇಷ್ಟಪಡ್ತೀವಿ. ಅಂದರೆ ಒಂದು ರೀತಿಯಲ್ಲಿ ಕಲಾವಿದರನ್ನು ನಾವು ಒಂದು ರೀತಿ ನಮ್ಮ ಫ್ಯಾನ್ ಅಂತ ತಿಳ್ಕೊತಾ ಅವರನ್ನು ಭಾಳ ಹೆಚ್ಚು ಪ್ರೀತಿಯಿಂದ ಆರಾಧಿಸ್ತೀವಿ. ಅವರು ಅಭಿನಯಿಸಿದ ಹಾಡನ್ನು ಕೇಳ್ತೀವಿ, ಆಮೇಲೆ ನೋಡ್ತೀವಿ, ಸಿನಿಮಾಗಳನ್ನು ನೋಡ್ತೀವಿ. ಹಾಸುಹೊಕ್ಕಾಗಿ ಹೋಗಿರುತ್ತೆ ನಮ್ಮ ಜೀವನದಲ್ಲಿ ಸಿನಿಮಾ ಅಂತಂದರೆ. ಕೇವಲ ಸಿನಿಮಾ ಅಲ್ಲ, ಒಂದು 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 ಭಾವನಾತ್ಮಕ ಸಂಬಂಧನೂ ಹೌದು ಸಿನಿಮಾ ಜಗತ್ತು ಅಂತಂದರೆ. ಕನ್ನಡ ಸಿನಿಮಾ ಅದು ಆವಾಗ ಕೆಲವೊಂದು ರಾಜ್ಕುಮಾರ್ ಕಾಲದಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಲ್ಲೇನು ವಿಷ್ಣುವರ್ಧನ್ ಆಯಿತು, ಅವರಾಯಿತು, ಅಂಬರೀಷ್ ಅವರಾಯಿತು, ಅವ್ರ ಕಾಲದಲ್ಲಿ ಏನು ಸಿನಿಮಾಗಳು ಬಂತು ಅಂದರೆ ಒಂದು ರೀತಿ ಚಿತ್ರರಂಗದ ಜೊತೆ ಜೊತೆ ಬಡವಿರಲಿ, ಮಧ್ಯಮ ವರ್ಗದವರಿರಲಿ, ಶ್ರೀಮಂತಿರಲಿ, ಹಾಸುಹೊಕ್ಕಾದ ಸಂಬಂಧ ಇರುತ್ತೆ. ಪ್ರತಿಯೊಂದು ಕ್ಷಣನೂ ಆರಾಧಿಸ್ಕೋತಾನೆ ಇರ್ತಾರೆ ಜನರು ಸಿನಿಮಾ ಕಲಾವಿದರನ್ನು. ಹೀಗಿರುವಾಗ ಇವ್ರ ಹೇಳಿಕೆ ಎಷ್ಟು ಸರಿ? ಇವರು ಹೇಳಿದ್ದು ಒಂದು ರೀತಿ ಯಾವ ರೀತಿ ಇದೆ ಅಂತಂದರೆ, ಈ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನೋ ಒಂದು ವಾರ್ನಿಂಗ್ ಮಾಡ್ತಾರಲ್ಲ, ಆ ರೀತಿ ಇದೆ. ಇದು ಸಹಿಸ್ಕೊಳ್ಳೋಕೆ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಕಲಾವಿದರಿಗೆ. ಯಾಕಂದರೆ ಅವ್ರದ್ದಾದ ಸ್ವಂತ ಬದುಕಿರುತ್ತೆ, ಅವರ ವೃತ್ತಿ ಇರುತ್ತೆ. ಈಗ ನಮಗೆ ಗೊತ್ತಿದ್ದಂಗೆ ಈಗೇನು ಹೊರಗೆ ಬೀಳ್ತಾ ಇದೆ, ಏನೋ ಪ್ರತಿಭಟನೆಗೆ ಅವ್ರು ಬರಲಿಲ್ಲ ಅಂತೇನು ಇವರು ಹೇಳಿದ್ರು dk shivakumar ಅವರು, DCM ಅವರು. ಅವರು ಕೆಲವೊಬ್ಬರಂತೂ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದರು, ಕೆಲವರು CCL ಯಾವುದೋ ಕ್ರಿಕೆಟ್ ಪಂದ್ಯಾವಳಿ ಆಡ್ಲಿಕ್ಕೆ ಹೋಗಿದ್ದರು, ಕೆಲವರು ವೈಯಕ್ತಿಕ ಏನಾದ್ರು ಕಾರಣಗಳಿರ್ತಾವೆ, ಬೇರೆ ಊರಲ್ಲಿರ್ತಾರೆ ಅಥವಾ ತಮ್ಮ ತಮ್ಮ ನೇಟಿವ್ ಪ್ಲೇಸಲ್ಲಿರ್ತಾರೆ. ಹಿಂಗಾಗಿ ಬರಲಿಕ್ಕಾಗೋದಿಲ್ಲ ಕೆಲವರಿಗೆ. ಈಗ ಅದನ್ನೇ ಒಂದು ದೊಡ್ಡ ತಮ್ಮದು ಯಾವುದೋ ರಾಜಕೀಯ ಬೇಳೆ ಬಯಸ್ಕೋಬೇಕಂತ ಈಗ ಸಿನಿಮಾ ಕಲಾವಿದರನ್ನು ಮಧ್ಯೆ ಎಳೆದು ಎಷ್ಟು ಸರಿ ಅಂತ dk shivakumar ಅವರಿಗೆ ಎಲ್ಲರೂ ಪ್ರಶ್ನೆ ಮಾಡ್ತಾಯಿದ್ದಾರೆ. ಸರಿ ಹೌದದು, ಸರಿನೂ ಹೌದದು. ನಿಮ್ಗೆ ಫ್ರಸ್ಟ್ರೇಷನ್ ಆಗಿರ್ಬೋದು, ನಿಮಗೆ ಮುಖ್ಯಮಂತ್ರಿ ಕುರ್ಚಿ ಸಿಗೋ ಲಕ್ಷಣಗಳು ಕಾಣ್ತಾ ಇಲ್ಲ ಅಂತ ಫ್ರಸ್ಟ್ರೇಷನ್ ಆಗಿರ್ಬೋದು ಅಂತಲೂ ಜನ ಮಾತಾಡ್ಕೋತಾ ಇದ್ದಾರೆ. ಹೀಗಾಗಿ ನಿಮ್ಮ ರಾಜಕೀಯ ಟೆನ್ಷನ್ ಏನೇ ಇರಲಿ ಸರ್, ನೀವು ದಯವಿಟ್ಟು ಸಿನಿಮಾ ರಂಗದಲ್ಲಿ ರಾಜಕೀಯವನ್ನು ರಾಜಕೀಯದಲ್ಲಿ ಸಿನಿಮಾ ರಂಗವನ್ನು ಎಳೆದು ತರಬೇಡಿ ಅಂಥೇಳಿ ಸಾರ್ವಜನಿಕರು ಬಹಳ ಒತ್ತಾಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಈಗ ನಾನು ಕೇಳಿದ್ದೀನಿ, ಕೆಲವು ಜನರು ನಮ್ಮ ಸ್ನೇಹಿತರು ಹೇಳ್ತಿದ್ರು. ಅಂದರೆ ಇದು ಇವರು BJP, JDS ಇವ್ರನ್ನೆಲ್ಲ ಎಳೆದು ತರೋದು ನೋಡಿದ್ದೀವಿ ಇಷ್ಟು ದಿನ. ಈಗ ಚಿತ್ರರಂಗನೂ ಇವರು ಎಳೆದು ತರ್ತಾ ಇದ್ದಾರೆ ಅಂತಂದರೆ ಹಂಗಾರೆ ರಾಜಕೀಯ ಎಲ್ಲಿ ಹೋಗಿ ಮುಟ್ತಾ ಇದೆ ರಾಜ್ಯದ್ದು? ಮೊದಲೇ ಇವರೀಗ ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲೇನು 50-50 ಸೂತ್ರದ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲೂ ಅದೇ ಸೂತ್ರವನ್ನು ಅಳವಡಿಸಿಕೊಂಡು ಪ್ರಥಮ ಅವಧಿಗೆ ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿಯಾಗಿ ಮಾಡಿತ್ತು. ಎರಡನೇ ಅವಧಿಗೆ ಇನ್ನೂ 2.5 ವರ್ಷ ಆಗಿಲ್ಲ. ಆದರೆ ಅಷ್ಟೊತ್ತಿನೊಳಗೆ ಇವರು dk shivakumar ಅವರಿಗೆ ಸಂಶಯ ಬಂದ್ಬಿಟ್ಟಿದೆ. ಅವರು ನನಗೇನು ಅಧಿಕಾರ ವರ್ಗಾವಣೆ, ಅಧಿಕಾರ ಹಸ್ತಾಂತರ ಮಾಡಲ್ಲ ಅಂಥೇಳಿ dk shivakumar ಅವರಿಗೆ ಏನು ಸಂಶಯ ಬಂದ್ಬಿಟ್ಟಿದೆ ಅಥವಾ ಭಯ ಶುರುವಾಗ್ಬಿಟ್ಟಿದೆ. ಅವರಿಗೆ ಫ್ರಸ್ಟ್ರೇಷನ್ನಿಂದ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಅಂಥೇಳಿ ಸಾಮಾನ್ಯ ಜನರು, ಸಾಕಷ್ಟು ಜನರು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ಸಿನಿಮಾ ರಂಗವನ್ನು ಅವರದ್ದೇ ಆದ ಒಂದು ಫಿಲಿಮ್ ಚೇಂಬರ್ ಇದೆ, ಅವರದ್ದೇ ಆದ ಒಂದು ಸಂಘ ಇದೆ, ಅವ್ರು ನೋಡ್ಕೋತಾರೆ ಅಂತ ಅನಿಸತ್ತೆ. ಅವರ ಸಮಸ್ಯೆಗಳನ್ನು ಅವ್ರು ನೋಡ್ಕೋತಾರೆ. ಈ ಪ್ರತಿಭಟನೆ ನೀವು ಕರೆದ್ರಿ, ಈಗ ಕೆಲವೊಬ್ಬರಿಗೆ ಆಮಂತ್ರಣ ಲೇಟಾಗಿ ಹೋಗಿ ಮುಟ್ಟಿದೆಯಂತೆ, ಹೀಗೆಲ್ಲ ಆದಾಗ ಅವ್ರು ಹೆಂಗೆ ಬರಲಿಕ್ಕಾಗತ್ತೆ ಸರ್ ಅಂತೇಳಿ ಸಹಜವಾಗಿ ಪ್ರಶ್ನೆ ಮಾಡ್ತಾಯಿದ್ದಾರೆ. ಕೆಲವು ನಿಮ್ಮ ಪರವಾಗಿದ್ದ ಕಿಶೋರ್ ಅಂತವರು ಯಾವಾಗಲೂ ಕಾಂಗ್ರೆಸ್ ಪರವಾಗೇ ಮಾತಾಡ್ತಿದ್ದಾರೆ, ಅವ್ರ ಪ್ರಕಾರ ಎಲ್ಲ ಸರಿ ಇರ್ಬೋದು. ಉಮಾಶ್ರೀ, ಕಿಶೋರು, ಸಾಧು ಕೋಕಿಲಾನು ಅವರನ್ನು ನೀವು ಸಮರ್ಥಿಸ್ಕೊಂಡ್ರು, ಹೀಗಾಗಿ ಅವರೆಲ್ಲ ಕಾಂಗ್ರೆಸ್ನಲ್ಲೇ ಗುರ್ಸ್ಕೊಂಡವರು. ಕಿಶೋರ್ ಅವರಂತೂ ಸಿಕ್ಕಾಗಲ್ಲ, ಯಾವಾಗ ಮೋದಿಯವ್ರಿಗೆ ಬೈಲಿಕ್ಕೆ ಸಿಗುತ್ತೆ, ಮೋದಿಯವ್ರನ್ನ ತೆಗಳಲಿಕ್ಕೆ, ಮೋದಿಯವ್ರಿಗೆ ಅವಮಾನ ಮಾಡಲಿಕ್ಕೆ ಸಮಯ ಸಿಗುತ್ತೆ ಅಂತ ಕಿಶೋರ್ ಅವರು ಕಾಯ್ತಾ ಇರ್ತಾರೆ. ಅವ್ರ ಬಗ್ಗೆ ಏನು ಮಾತಾಡೇನು ಉಪಯೋಗ ಇಲ್ಲ ನನಗನ್ಸಿದ ಮಟ್ಟಿಗೆ. ಇನ್ನು ಉಮಾಶ್ರೀ ಅವರು ಒಂದು ಓಕೆ, ರಮ್ಯಾ ಅವರು ಯಾವಾಗೂ ಕಾಂಗ್ರೆಸ್ನಲ್ಲೇ ಗುರುಸ್ಕೊಂಡವರು, ಹೀಗಾಗಿ ಅವರು ಸ್ವಲ್ಪ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಯಾರು ಸಮರ್ಥನೆ ಮಾಡಿಕೊಂಡ್ರು ನ್ಯೂಟ್ರಲ್ ಆಗಿರೋ ನಮ್ಮ ಪ್ರಕಾರ ನೀವು ಸಿನಿಮಾ ರಂಗದ ಕುರಿತು ಈ ರೀತಿ ಹೇಳಿಕೆ ನೀಡಿದ್ದು ನಮಗೇನು ಇದು ಇಷ್ಟ ಆಗಲಿಲ್ಲ. ಇಷ್ಟು ದಿವಸ ನೀವು ಹಿಂದುತ್ವ ಹಿಂದುತ್ವ ಅಂತ ಜಪ ಮಾಡಿದ್ರಿ, ಅದು ಇಷ್ಟ ಆಯಿತು. ಹಿಂದುತ್ವ ಒಂದೇ ಅಲ್ಲ, ಇದ್ದಿದ್ದಂಗೆ ಹೇಳಿದ್ರಿ, ನೀವೇನು ಸುಳ್ಳು ಹೇಳಿಲ್ಲ. ಆಮೇಲೆ ಹೇಮಾ ಚೌಧರಿ ಅವರು ಏನೋ ಹೇಳ್ತಾಯಿದ್ರು, ಹಿರಿಯ ನಟಿ, ಈಗ ಯಾರೋ ಕೈಕಾಲು ಮುರಿದು ಬಿಡ್ತೇನೆ ಅಂತ ಹೇಳ್ತೇವೆ, ಸಿಟ್ಟಲ್ಲಿ ಏನು ಕರೆ ಮುರಿದು ಬಿಡ್ತೇವ ಅಂತ ಕೇಳ್ತಿದ್ರು. ನನಗೂ ಇದು ಏನು ಇಷ್ಟ ಆಗಲಿಲ್ಲ. ಯಾಕೆಂತಂದ್ರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅನ್ನುವಷ್ಟರ ಮಟ್ಟಿಗೆ ಏನು ಚಿತ್ರರಂಗ ಇವರನ್ನು ಡಿಪೆಂಡ್ ಆಗಿಲ್ಲ, ಇವ್ರ ಮೇಲೆ ಡಿಪೆಂಡ್ ಆಗಿಲ್ಲ ಅಂತ ನನಗನ್ಸುತ್ತೆ. ಹೌದು ಸರ್, DCM sir, ನೀವು ಕರ್ನಾಟಕ ಚುನಾವಣೆಯಲ್ಲಿ ನಿಮ್ಮದೇ ಓನ್ ತನು ಮನ ಧನ ಸಹಾಯದಿಂದನೇ ನೀವು ಎಲ್ಲ ಚುನಾವಣೆ ಗೆಲ್ಲಿಸಿಕೊಟ್ರಿ, ಎಲ್ಲ ಮಾಡಿರ್ಬೋದು ನೀವು. ಆದರೆ ಸಿನಿಮಾ ರಂಗಕ್ಕೆ ನೀವೇನು ಆ ರೀತಿ ಏನು ನಿಮ್ಮ ರಾಜಕೀಯ ಡೆಲ್ಲಿಯವ್ರಿಗೆ ಏನು ಗೆಲ್ಲಿಸ್ಕೊಟ್ರೆ ಆ ರೀತಿ ಕೊಡುಗೆ ಏನು ಸಿನಿಮಾ ರಂಗಕ್ಕೆ ನೀವು ಕೊಡಲಿಲ್ಲ ಬಿಡ್ರಿ. ಅದಕ್ಕಾಗಿ ನೀವು ಈ ರೀತಿ ಹೇಳಿಕೆ ನಿಮಗೆ ಸರಿ ಅನಿಸೋದಿಲ್ಲ. ಅದು ಟೀಕೆ ಇಂಥ ಹೇಳಿಕೆಯಿಂದ ಗೊಂದಲನೇ ಹೊರತು ಯಾವುದೇ ಉಪಯೋಗ ಆಗೋದಿಲ್ಲ. ಅಥವಾ ನಿಮ್ಮ ರಾಜಕೀಯದ್ದೇನೋ ಬೆಳೆ ಬಯಸ್ಕೊಳ್ಳುವಂಥದ್ದು ಏನಾದ್ರು ಇದ್ದರೂ ಇರ್ಬೋದು, ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಸಿನಿಮಾ ರಂಗದ ಕುರಿತು dk shivakumar ಅವರು ಹೇಳಿದ್ದು ಸಾಕಷ್ಟು ಈಗ ಸುದ್ದಿ ಆಗ್ತಾಯಿದೆ, ಟೀಕೆ ವ್ಯಕ್ತವಾಗ್ತಿದೆ. ಭಾಳಷ್ಟು ಜನರ ಪ್ರಕಾರ ಹಾಗೂ ನನ್ನ ಪ್ರಕಾರ ಇದು ಸರಿಯಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಏನಾದರೂ ತಪ್ಪಿದರೆ ಬೈ ಮಿಸ್ಟೇಕ್, ಬಾಯಿ ತಪ್ಪಿನಿಂದ ಕ್ಷಮೆ ಇರಲಿ ತಪ್ಪಾದರೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಬಾಯ್ ಬಾಯ್ ಸ್ನೇಹಿತರೆ.